ಎಷ್ಟು ಹೇಳಿ?
ये फाइव हंड्रेड का है।
ಫೈವ್ ಹಂಡ್ರೆಡ್ ಡಿಸ್ಕೌಂಟ್ ಮೇ ದೇಗ?
डिस्काउंट हो जाएगा, सब चीज़ में डिस्काउंट हो जाएगा। आप जो भी सामान लेंगे सब चीज़ में डिस्काउंट हो जाएगा जी।
ಹಾಯ್ ಫ್ರೆಂಡ್ಸ್, ನಮಸ್ತೆ. ಬೆಂಗಳೂರಲ್ಲಿ ನಡೀತಾ ಇದೆ ಒಂದು ರಾಜಸ್ಥಾನಿ ಮೇಳ. ರಾಜಸ್ಥಾನಿ ಮೇಳಕ್ಕೆ ಬಂದಿದ್ದೀನಿ ನಾನು. ಸುಮಾರು ಸರಿ ಈ ರಾಜಸ್ಥಾನಿ ಮೇಳಕ್ಕೆ ಬಂದಿದ್ದೀನಿ. ಕೆಲವೊಂದು ಸಲ ಕ್ವಾಲಿಟಿ ಚೆನ್ನಾಗಿರ್ತಿರ್ಲಿಲ್ಲ. ಇವತ್ತು ನೋಡೋದಕ್ಕೆ ತುಂಬ ಕ್ವಾಲಿಟಿನೂ ಚೆನ್ನಾಗಿದೆ. ಹಾಗಾಗಿ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇದು ಯಾವುದೇ ರೀತಿ ಪ್ರಮೋಷ್ನಲ್ ವಿಡಿಯೋ ಅಂತೂ ಅಲ್ಲ, ನನಗೆ ಇಷ್ಟ ಆಗಿದ್ದರಿಂದ ನಾನು ಈ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಇದೇ ರೀತಿ ನಿಮಗೆ ಶಾಪಿಂಗ್ ವಿಡಿಯೋಸ್ ಇಷ್ಟ ಆದರೆ ನೀವು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಾನು ಶಾಪಿಂಗ್ ಮಾಡಿದಾಗೆಲ್ಲ ನಿಮಗೆ ವಿಡಿಯೋ ಶೇರ್ ಮಾಡ್ತಾ ಇರ್ತೀನಿ. ಫ್ರೆಂಡ್ಸ್, ಅವ್ರಿಗೆ ಕನ್ನಡ ಬರಲ್ವಂತೆ, ನನಗೆ ಹಿಂದಿ ಸರಿಯಾಗಿ ಬರಲ್ಲ.
ये ये कितना है?
ರೇಟ್ ಎಷ್ಟು ಅಂತ ಕೇಳಿ ನಿಮಗೆ ಶೇರ್
ये फिफ्टी
ಫಿಫ್ಟಿ ರುಪೀಸ್ ಅಂತೆ.
ಮಾಡ್ತೀನಿ. ಐವತ್ತು ರೂಪಾಯಿಂದ ಐದು ಸಾವಿರ ರೂಪಾಯಿವರೆಗೂ ಇದೆಯಂತೆ.
ಇದು
फिफ्टी
ಏನೇನು ಅಂತ ನಾನು ಅಮೌಂಟು ಮೆನ್ಷನ್ ಮಾಡ್ತಾ ಹೋಗ್ತೀನಿ ಸ್ಕ್ರೀನ್ ಮೇಲೆ, ಒಂದ್ಸರಿ ಚೆಕ್ ಮಾಡಿ
ಫಿಫ್ಟಿ. ಇದು
ये two fifty,
ನೋಡಿ please.
Okay,
one eighty,
one eighty rupees.
ये भी वन एटी में, ये टू फिफ्टी में,
ಇದು
ये hundred,
hundred rupees. Okay, one twenty rupees.
ये one twenty,
ಇದೆಷ್ಟು?
ये थ्री फिफ्टी,
ಇದು
nine hundred,
nine hundred rupees. Okay, four piece set ಇದು
one twenty,
one twenty rupees.
Yeah, that only she will submit of it uh, early it
The capsicum
two fifty,
seems.
two fifty rupees. Colours ಚೆನ್ನಾಗಿದೆ, ವೆರೈಟೀಸ್ ಇದೆ. ಪಿಕಲ್ಸ್ಗ
Yeah, like you can tell that.
two fifty. ಇದು
ये three fifty,
three fifty rupees. ಪಿಂಗಾಣಿ ಜಾರ್ಸ್ ಕಲರ್ಸ್ ಕಲರ್ಸ್ ಇದೆ.
ये नाइन फिफ्टी का four piece,
ಬಡವಾಲ ಕಿತ್ನಾ ಹೈ ಭಯ್ಯ?
five hundred.
Plates ಚೆನ್ನಾಗಿದೆ ಅಲ್ಲ? denner plate ಕಿತ್ನಾ ಹೈ? Three fifty. Black ಚೆನ್ನಾಗಿದೆ.
Dinner
ये मैम थ्री फिफ्टी की है, बहुत हैवी क्वालिटी है, माइक्रो ओवन में सेफ रहती है।
हाँ ओके। ये कितना है?
थ्री फिफ्टी है, इनका सबका सेम प्राइस है। ये सबका हैवी क्वालिटी में ओवन माइक्रो में भी यूज़ कर सकते हैं।
Okay. Cups coffee cup. Amount कितना है भैया?
ये फोर फिफ्टी के सिक्स पीस है, माइक्रो में भी यूज़ कर सकते सिक्स पीस
फोर फिफ्टी का? ओके।
माइक्रो में भी यूज़ कर सकते हैं, हैवी क्वालिटी में।
हाँ, छोटा वाला कितना है?
ये फाइव फिफ्टी का सेट।
ಕಸ್ಟಮರ್ಸ್ ಜಾಸ್ತಿ ಜನ ಬಂದಿದ್ದ ಕಾರಣ ಅವ್ರು ಹೊರಟೋದ್ರು. ನಾವು ಇವಾಗ ಪ್ರತಿಯೊಂದಕ್ಕೂ ನಾನು ಎಷ್ಟು ಅಮೌಂಟ್ ಅಂತ ಕೇಳೋಕ್ಕಾಗ್ತಾಯಿಲ್ಲ. ನಾನು ಹಾಗೇ ನಿಮಗೆ ವಿಡಿಯೋ ಶೂಟ್ ಮಾಡಿ ತೋರಿಸ್ತೀನಿ ಯಾವ ಏನೇನಿದೆ ಅಂತ. ನಿಮಗೆ ಇಷ್ಟ ಆದಲ್ಲಿ ಬಂದು ನೀವು ಇಲ್ಲೇ ಪರ್ಚೇಸ್ ಮಾಡಿ, ಡಿಸ್ಕೌಂಟ್ ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ ಈಗಾಗಲೇ.
Heart shape ಅದನ್ನ ತೋರ್ಸು.
ಹ್ಮ್. ಅದೇ. ಹಾ.
ಇದು ಚೆನ್ನಾಗಿದೆ, ಕ್ಯೂಟ್ ಆಗಿದೆ.
ಹ್ಮ್.
ಯಾ,
ಹಾ.
ಫೇಸ್ ಎಲ್ಲ ಇದೆ.
ಓ, ಇಲ್ಲ, ತಗೊಳಕ್ಕಾಗಲ್ಲ.
ಫ್ರಿಜ್ಜಲ್ಲಿ, ಫ್ರಿಜ್ ಮೇಲೆ ಅಂಟ್ಸೋದಕ್ಕೆ ಮ್ಯಾಗ್ನೆಟ್ಸ್ ಹಾಕಿ.
ಮ್ಯಾಗ್ನೆಟ್ಸ್ ನಿಲ್ಲಲ್ಲ, ಇದು ಭಾರ ಇದೆ. I don't know, I see like.
ನೋಡಿ, ಪಾಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಒಂದೊಂದು ನೋಡೋದಕ್ಕೆ ಅಷ್ಟೊಂದು ಕಣ್ಣಿಗೆ ಹಬ್ಬ ಇದ್ದಂಗಿದೆ. ಪ್ರತಿಯೊಂದು ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿದೆ, ಡಿಸೈನ್ಸಲ್ಲಿದೆ, ತುಂಬ ಚೆನ್ನಾಗಿದೆ. ನೀವು ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿ ಕಾಣ್ತಿದೆ. ಮನೇಲಿ ಇಟ್ಕೊಳೋದಕ್ಕಾಗಲಿ ಅಥವಾ ಬಾಲ್ಕನಿಲಿ ಇಡೋದಕ್ಕಾಗಲಿ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಹಾಗೆ ಹ್ಯಾಂಗಿಂಗ್ ಪಾಟ್ಸ್ ಕೂಡ ಇದ್ದಾವೆ.
ಹೆಂಗೆ?
ಇಲ್ಲಿ ಟೀಗೆ, ಶುಗರ್ಗೆ, ಕಾಫಿಗೆ ಒಂದ್ಸಲ ಪುಟ್ಟಾಣಿದಿದೆ, ಚೆನ್ನಾಗಿದೆ, ತಗೊಳೋಣ.
So five five I don't know. Hmm. Okay.
ಫ್ರೆಂಡ್ಸ್, ಈ ರಾಜಸ್ಥಾನಿ ಮೇಳ ಬಂದು ವರ್ಷಕ್ಕೊಂದ್ಸರಿ ಹಾಕ್ತಾರೆ. ಎರಡು ತಿಂಗಳವರೆಗೂ ಸ್ಟಾಲ್ಸ್ ಇರುತ್ತೆ. ಆಗಾಗ ಇವರು ಶಿಫ್ಟ್ ಮಾಡ್ತಾ ಇರ್ತಾರೆ, Bangalore ಸರೌಂಡಿಂಗಲ್ಲಿ ಅಲ್ಲಿ ಇಲ್ಲಿ ಅಂತ ಶಿಫ್ಟ್ ಮಾಡ್ತಾನೆ ಇರ್ತಾರೆ. ಈಗ ಸದ್ಯಕ್ಕೆ ಇದು ವರ್ತೂರು ಮತ್ತು ಗುಂಜೂರು ಮಧ್ಯದಲ್ಲಿದೆ. ಪಕ್ಕದಲ್ಲೇ ಪ್ರೆಸ್ಟೀಜ್ ಇದೆ, ಎಚ್ ಪಿ ಪೆಟ್ರೋಲ್ ಬಂಕ್ ಇದೆ, ಮತ್ತು ಆ್ಯಪಲ್ ಸಿಟಿ ಕೂಡ ಇದೆ, ಮತ್ತು ಉಡುಪಿ ಹೋಟ್ಲು ಕೂಡ ಪಕ್ಕದಲ್ಲೇ ಇದೆ. ನೀವು ನಿಮ್ಮಲ್ಲಿ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ವರ್ತೂರು ಗುಂಜೂರು ನಿಯರ್ ಬೈ ಇದ್ದರೆ ಅಂಥವ್ರಿಗೆ ನೀವು ವಿಡಿಯೋ ಶೇರ್ ಮಾಡಿ, ಅವ್ರು ಬಂದು ತೊಗೊಂಡ್ಲಿ.
ಹಾ.
ಹಾಗೆ ಇದು ಕ್ವಾಲಿಟಿನೂ ತುಂಬ ಚೆನ್ನಾಗೇ ಇದೆ.
वन पीस में कनाडा नहीं आता।
ಕನ್ನಡ ನಹೀ ಆತಾ.
ಹಾಗೆ ಇವ್ರಿಗೆ ಕನ್ನಡ ಬರಲ್ಲ ಅಂತ ಹೇಳ್ತಿದ್ದಾರೆ, ಆದರೆ ಡಿಸ್ಕೌಂಟ್ ಮಾಡಿ ಕೊಡ್ತೀವಿ ನೀವು ಏನಾದರೂ ಜಾಸ್ತಿ ತೊಗೊಂಡ್ರೆ ಅಂತ ಹೇಳ್ತಿದ್ದಾರೆ. ನಿಮಗೆ ಪಕ್ಕದಲ್ಲಿ ನಿಮಗೆ ಯಾರಾದರೂ ಫ್ರೆಂಡ್ಸ್ ಗುಂಜೂರಲ್ಲಿ ಅಥವಾ ವರ್ತೂರಲ್ಲಿ ಅಕ್ಕಪಕ್ಕದಲ್ಲಿ ಯಾರಾದರೂ ಇದ್ದರೆ ಅಂಥವ್ರಿಗೆ ನೀವು ವಿಡಿಯೋನ ಶೇರ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಇದ್ದರೆ ಅಂಥವ್ರು ಬಂದು ನೋಡಿ ತಗೊಳ್ತಾರೆ. ಒಳಗಡೆ ಸುಮಾರು ಸ್ಟಾಲ್ಸ್ ಇರುತ್ತೆ, ಹಾಗೆ ಪಕ್ಕದಲ್ಲೇ ಬುಕ್ ಸ್ಟಾಲ್ಸು ಕೂಡ ಇದೆ. ಈ ವಿಡಿಯೋ ನಿಮಗೆ ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಯಾರ್ಯಾರು ಇದ್ದಾರೆ ವರ್ತೂರು ಅಥವಾ ಗುಂಜೂರು Bangalore ಲ್ಲಿ ಇರೋವಂಥ ಫ್ರೆಂಡ್ಸಿಗೆ, ಅಂಥವ್ರು ಬಂದು ತಗೊಂಡ್ಲಿ.
ನೋಡೋದಕ್ಕೆ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಅಂತ ಅನ್ನಿಸ್ತು. ಏನೇ ಇದ್ದರೂ ನನಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ನಿಮಗೆ ಈ ರೀತಿ shopping videos ನೋಡೋದಕ್ಕೆ ಇಷ್ಟ ಆದರೆ ಅದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ.
ಪುಟಾಣಿ ಕ್ಯೂಟ್.
ನಾನು.
ಮೊದಲನೇ ಸಲ ನಮ್ಮ ವಿಡಿಯೋಸ್ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋಂಥ ಬೆಲ್ ಐಕನ್ ಪ್ರೆಸ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks. Thank you, thank you for watching.